ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು ಜೀತೋ ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಜೀತೋ ಗಾಡಿ.
ಹಾಂ ಸರ್, ಕಳಿಸಿ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು ಹದಿನೆಂಟು ಮಾಡಲು, ಹತ್ತೊಂಬತ್ತು ರಿಜಿಸ್ಟ್ರೇಷನ್ ಆಗಿದೆ.
ಏನಣ್ಣ ಗಲಾಟೆ ಅದು? ಸ್ವಲ್ಪ ಸೈಡ್ ಬನ್ನಿ ಅಣ್ಣ.
ಹಲೋ.
ಏನದಕ್ಕೆ ವಾಯ್ಸ್?
ಸರ್, ಹೇಳಿ ಸರ್.
ಜೀತೋ ಅಲ್ಲ ಗಾಡಿ?
ಹಾಂ, ಜೀತೋ ಗಾಡಿ ಸರ್.
ಎರಡು ಸಾವಿರದ ಎಷ್ಟು ಮಾಡಲ್ಲ?
ಸರ್, ಹದಿನೆಂಟು ಮಾಡಲು, ನೈಂಟಿ ರಿಜಿಸ್ಟ್ರೇಷನ್ ಆಗಿದೆ.
ಹದಿನೆಂಟು ಹತ್ತೊಂಬತ್ತಾ?
ಹಾಂ, ಹದಿನೆಂಟು ಹತ್ತೊಂಬತ್ತು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
First second owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಸೊ ಸರ್, ಹನ್ನೊಂದು ತಿಂಗಳು ರನ್ನಿಂಗ್ ಇದೆ. ಎಫ್ ಸಿ ಇಪ್ಪತ್ತೆರಡು ತಿಂಗಳಿದೆ, ಇಪ್ಪತ್ತ ಮೂರು ತಿಂಗಳು ಎಫ್ ಸಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಎಂಬತ್ತ ನಾಲ್ಕು ಸಾವಿರ ಆಗಿದೆ ಸರ್.
ಟೈರ್ ಕಂಡೀಷನ್ ಅಣ್ಣ?
ಎಷ್ಟು?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಇಪ್ಪತ್ತೈದು ಒಂದು ಇಪ್ಪ ಇಪ್ಪತ್ತೈದು ಇಪ್ಪತ್ತಾರು ಗಂಟೆ ಬರ್ತದೆ ಸರ್. ಲಗೇಜ್ ಏನು ಹಾಕ್ತೀವಿ ಅದ್ರ ಮೇಲೆ ಡಿಫ್ರೆಂಟ್ ಆಗುತ್ತೆ ಸರ್.
ಹಾಂ ಹಾಂ Jeeto B S four B S four ಇದೆ?
ನಾವೇನು ವೆಯ್ಟ್ ಹಾಕ್ತೀವಿ ಅದ್ರ ಮೇಲೆ different. B S four sir. ಹಾಂ, ಬಿ ಎಸ್ ಫೋರ್ ಗಾಡಿ.
ಬಿ ಎಸ್ ಫೋರ್ ಗಾಡಿ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವ ಗಾಡಿಗೆ?
ಸರ್, ನಮ್ಮ ಸಿಸ್ಟಮ್ ಒಂದು ಇದೆ ಅಷ್ಟೇ, ಏನಿಲ್ಲ ಸರ್.
ಸಿಸ್ಟಮ್ ಒಂದು ಹಾಕ್ಸಿದಾರೆ.
ಹಾಂ, ಓಕೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಸರ್, ಎಲ್ಲ ಚೆನ್ನಾಗಿದೆ ಸರ್. ಎಲ್ಲ ಶೋರೂಮ್ ಇಂಜಿನ್ ಆಗಿದೆ. ಎಪ್ಪತ್ನಾಲ್ಕು ಎಪ್ಪತ್ನಾಲ್ಕು ಸಾವಿರ ಶೋರೂಮ್ ಇಂಜಿನ್ ಆಗಿ ಇಂಜಿನ್ ಆಗಿದೆ.
ಹ್ಞೂ
ಶೋರೂಮಲ್ಲಿ ಇಂಜಿನ್ ಆಗಿದೆ, ಶೋರೂಮ್ ಇಷ್ಟಿದೆ ಸರ್.
ಇಂಜಿನ್ ಕೆಲಸ ಮಾಡಿಸಿದ್ದೀರಾ?
ಆ ಇಂಜಿನ್ ಶೋರೂಮಲ್ಲಿ ಆಗಿದೆ.
ಹ್ಞೂ
ಶೋರೂಮ್ ಇಷ್ಟಿ ಇದೆ.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಸರ್, ಮಂಡ್ಯ ಸರ್. ಮಂಡ್ಯ ಪಕ್ಕ ಹಳ್ಳಿ ಮೇಲ್ಕೋಟೆ.
ಮಂಡ್ಯ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಟೂ ಫಾರ್ಟಿ ಹೇಳ್ತಾ ಇದ್ವಿ. ಫೈನಲ್ ಟು ಟೂ ಫಾರ್ಟಿ ಹೇಳ್ತಾ ಇದ್ವಿ.
ಎರಡು ನಲ್ವತ್ತು ಹೇಳ್ತಾ ಇದ್ದೀರಾ?
ಹಾಂ, ಹೇಳಿ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಸರ್, ಫೈನಲ್ ರೇಟ್ ಹೇಳ್ತಾರೆ ಸರ್, ಟೂ ಫಾರ್ಟಿಗೆ ಹೋಗ್ತಾರ ಸರ್. ಈಗ ಎಲ್ಲ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಈಗ ಮಾಡ್ತಾರೆ ಗಾಡಿಗೆ.
ಹ್ಞೂ
ಫೈನಲ್ ರೇಟ್ ಟೂ ಫಾರ್ಟಿಲಿ ಇದೆ.
ಎರಡು ನಲ್ವತ್ತು ಫೈನಲಾ?
ಹಾಂ ಸರ್, ಎರಡು ನಲ್ವತ್ತು ಫೈನಲ್.
ಓಕೆ ಓಕೆ ನಿಮ್ಮ ಕಡೆಯಿಂದ ಬಂದರೆ ಎರಡು ನಲ್ವತ್ತಕ್ಕೆ ಗಾಡಿ ಕೊಡಿ.
Okay sir.
Thank you.